Hello guys, welcome back to my channel. ಈ ವಿಡಿಯೋದಲ್ಲಿ ನಾವು ನಾಳೆ ನಡೀತಾ ಇರುವಂತಹ ಎಕ್ಸಾಮ್ ಆದಂಥ ಗ್ರಾಮ ಆಡಳಿತ ಅಧಿಕಾರಿ ಈ ಪರೀಕ್ಷೆಗೆ ಯಾವ ಥರ ಹೋಗಬೇಕು, I mean dress ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ದೀವಿ. ಇದರಲ್ಲಿ ಪುರುಷರಿಗೆ ನೋಡೋದಂದರೆ, ಅಂದರೆ ಬಾಯ್ಸಿಗೆ ನೋಡೋದಾದರೆ 5 ಪಾಯಿಂಟ್ ಕೊಟ್ಟಿದ್ದಾರೆ ಇದರಲ್ಲಿ ಅಧಿಸೂಚನೆಯಲ್ಲಿ. ಫಸ್ಟ್ನೇ ಪಾಯಿಂಟಲ್ಲಿ ಬಂದು ಫುಲ್ ಸ್ಲೀವ್ ಶರ್ಟ್ ಹಾಕ್ಕೊಂಡು ಹೋಗ್ಬಾರ್ದು. ಹಾಫ್ ಸ್ಲೀವ್ ಶರ್ಟನ್ನು ಹಾಕ್ಕೊಂಡು ಹೋಗ್ಬೋದು, ಬಟ್ ಅದು ಕಾಲರ್ ಇರಬಾರ್ದು. ಆ ಥರ ಕಾಲರ್ ಇಲ್ಲದೆ ಇರೋದು ಆದಷ್ಟು ಹಾಕ್ಕೊಂಡು ಹೋಗಬೇಕು. ಇನ್ನು ಸೆಕೆಂಡ್ ಪಾಯಿಂಟಲ್ಲಿ ನೋಡೋದಾದರೆ ಇವರು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಹೋಗ್ಬಾರ್ದು, ಜಾಸ್ತಿ ಜೋಬುಗಳಿರೋಂಥ ಪ್ಯಾಂಟನ್ನು ಹಾಕ್ಕೊಂಡು ಹೋಗ್ಬಾರ್ದು. ಮತ್ತು ಮೂರನೇ ಪಾಯಿಂಟಲ್ಲಿ ಜಾಸ್ತಿ ದೊಡ್ಡ ದೊಡ್ಡ ಬಟನ್ಸ್ ಇರೋವಂಥ ಶರ್ಟ್ಸ್ ಹಾಕ್ಕೊಂಡು ಹೋಗೋದು, ಆ ಥರ ಎಲ್ಲ ಮಾಡಬಾರ್ದು. ಮತ್ತು ನಾಲ್ಕನೇ ಪಾಯಿಂಟಲ್ಲಿ ಬಂದುಬಿಟ್ಟು ಶೂಸ್ ಹಾಕ್ಕೊಂಡು ಹೋಗೋದು ಇಲ್ಲ, ಶೂಸ್ ಹಾಕ್ಕೊಂಡು ಹೋಗ್ಬಾರ್ದು. ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಶೂಸ್ ಮಾತ್ರ ಅಲೌಡ್ ಇಲ್ಲ ಅಂತ ಹೇಳ್ಬಿಟ್ಟು. ದೊಡ್ಡ ದೊಡ್ಡ ಬಟನ್ಸ್ ಇರೋದನ್ನು ಹಾಕ್ಕೊಂಡು ಹೋಗ್ಬಾರ್ದು ಶರ್ಟ್ಗಳು, ಮತ್ತು ಸಿಂಪಲ್ ಚಪ್ಪಲಿಗಳು ಹಾಕ್ಕೊಂಡು ಹೋಗ್ಬೋದು. ಇನ್ನು ಐದನೇ ಪಾಯಿಂಟಲ್ಲಿ ಏನು ಹೇಳಿದ್ದಾರೆ ಅಂದರೆ, ಈ ಗೋಲ್ಡು ಮತ್ತು ಖಡ್ಗ, ಓಲೆಗಳು ಈ ಥರ ಎಲ್ಲ ಇಟ್ಕೊಂಡು ಹೋಗ್ತಾರಲ್ಲ, ಅದೆಲ್ಲ ಇಟ್ಕೊಂಡು ಹೋಗ್ಬಾರ್ದು. ಅದನ್ನು ಬ್ಯಾನ್ ಮಾಡಿದ್ದಾರೆ, ಅದನ್ನೆಲ್ಲ ಹಾಕ್ಕೊಂಡು ಹೋಗ್ಬಾರ್ದು ಅಂತ. ಇನ್ನು ಮಹಿಳೆಯರಿಗೆ ನೋಡೋದಂದರೆ, ಅಂದರೆ ಹುಡುಗಿರಿಗೆ ನೋಡೋದಾದರೆ, ಇವರು ಹೂವು ಇಟ್ಕೊಂಡು ಹೋಗೋದು, ತುಂಬ ಗ್ರ್ಯಾಂಡಾಗಿ ಜಡೆ ಹಾಕ್ಕೊಂಡು ಹೋಗೋದು, ಕ್ಲಿಪ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡೋದು, ಇದೆಲ್ಲ ಮಾಡಬಾರ್ದು. dress code ಯಾವ ಥರ ಇರಬೇಕಂದ್ರೆ ಫುಲ್ ಸ್ಲೀವ್ ಇರಬಾರ್ದು, ಹಾಫ್ ಸ್ಲೀವ್ ಅಂದರೆ ಅವ್ರಿಗೆ ಅದು ಹಿಂಸೆ ಅನಿಸುತ್ತಲ್ವ ಹಾಫ್ ಸ್ಲೀವ್ ಇದ್ದರೆ, ಕೆಲವ್ರಿಗೊಬ್ಬ ಅಭ್ಯಾಸ ಇರಲ್ಲ. ಸೊ ಅಂಥವ್ರಿಗೋಸ್ಕರ ಅರ್ಧ ಸ್ಲೀವ್ ಇರೋದನ್ನು ಹಾಕ್ಕೊಂಡು ಹೋಗ್ಬೋದು ಅಂತ ಹೇಳಿದ್ದಾರೆ. ಅದನ್ನು ಅವ್ರು ಹೇಳಿರೋ ನಿಯಮಗಳ ಪ್ರಕಾರನೇ ಹಾಕ್ಕೊಂಡು ಹೋಗಬೇಕು, ಓಕೆನಾ. ಮತ್ತು ಆಭರಣಗಳು ಯಾವುದನ್ನು ಹಾಕ್ಕೊಂಡು ಹೋಗ್ಬಾರ್ದು. ಕಾಲುಂಗುರ ಮತ್ತು ತಾಳಿ ಇವೆರಡನ್ನು ಬಿಟ್ಟು ಆಭರಣಗಳನ್ನು ಏನೂ ಹಾಕ್ಕೊಂಡು ಹೋಗ್ಬಾರ್ದು. ಇನ್ನು ಶೂಸು, ಚಪ್ಪಲಿ ಇದನ್ನು ನೋಡೋದಾದರೆ ಶೂಸ್ not allowed. ಚಪ್ಪಲಿಗಳಲ್ಲಿ heels ಹಾಕ್ಕೊಂಡು ಹೋಗ್ಬಾರ್ದು, ಸಿಂಪಲ್ಲಾಗಿ ಫ್ಲ್ಯಾಟಾಗಿರೋಂಥ ಚಪ್ಪಲಿಗಳು ಹಾಕ್ಕೊಂಡು ಹೋಗ್ಬೋದು. ಇದಿಷ್ಟು ಮಹಿಳೆಯರು ಕೊಟ್ಟಿರೋಂಥ ಸೂಚನೆಗಳು. ಇದರಲ್ಲಿ 4 ಪಾಯಿಂಟ್ಸ್ ಇದೆ. ಇನ್ನು ಯಾವ್ಯಾವ ವಸ್ತುಗಳನ್ನ ತಗೊಂಡು ಹೋಗಲೇಬಾರ್ದು ಅಂದರೆ ಕಾಮನಾಗಿ ಎಲ್ಲರೂ ಯಾರು ತಗೊಂಡು ಹೋಗ್ಬಾರ್ದು, ಬಾಯ್ಸು ಗರ್ಲ್ಸು ಯಾರೂ ತಗೊಂಡು ಹೋಗ್ಬಾರ್ದು ಇದನ್ನು. ಆ ಥರದ ವಸ್ತುಗಳೇನೆಂದರೆ electronic watch, mobile phone, water bottle, ಮತ್ತು ತಿನ್ನೋ ಅಂಥ ಪದಾರ್ಥಗಳು. ಇದ್ರ ಜೊತೆಗೆ ಪೆನ್ನು, ಪೆನ್ಸಿಲು, ಕ್ಯಾಲ್ಕುಲೇಟರು ಇದನ್ನೆಲ್ಲ ಎತ್ಕೊಂಡು ಹೋಗಂಗಿಲ್ಲ. ಅದ್ರ ಜೊತೆಗೆ ಮಾಸ್ಕ್ ಹಾಕೋಂಗಿಲ್ಲ, ಮತ್ತು ಹ್ಯಾಟ್ ಹಾಕಂಗೂ ಇಲ್ಲ. ಇದಿಷ್ಟು ಕಂಪಲ್ಸರಿ ಬಾಯ್ಸು ಗರ್ಲ್ಸ್ ಇಬ್ರಿಗೂ ನಿಷೇಧ ಮಾಡಿದ್ದಾರೆ, ಇದು ಬ್ಯಾನ್ ಮಾಡಿದ್ದಾರೆ. ಇನ್ನು ಯಾವ್ಯಾವ ವಸ್ತುಗಳನ್ನ ಕಂಪಲ್ಸರಿ ತಗೊಂಡು ಹೋಗಲೇಬೇಕು ಅಂತ ನೋಡೋದಾದರೆ ಹಾಲ್ ಟಿಕೆಟು, ಪೆನ್ನು ಮತ್ತು ID card, ID proof ಯಾವುದಾದ್ರೂ ಒಂದು. ID ಪ್ರೂಫಲ್ಲಿ ನಿಮ್ಮ ಫೋಟೋ ಮತ್ತು ಅಡ್ರೆಸ್ಸು ಎಲ್ಲ ಫುಲ್ಲು ಕಂಪ್ಲೀಟಾಗಿರಬೇಕು. ID card ಅನ್ನೋದು ಗೌರ್ಮೆಂಟ್ ಕಡೆಯಿಂದ ಅದು ಅಪ್ರೂವಲ್ ಆಗಿರಬೇಕು, ಆ ಥರದ ID card ಒಂದು. ಮತ್ತು ಎಕ್ಸಾಮ್ ಆದಮೇಲೆ ಹಾಗೆ ಸಡನ್ನಾಗಿ ಎದ್ದು ಆಚೆ ಬರೋ ಥರ ಇಲ್ಲ. ಅದೆಲ್ಲ ನಿಮ್ಮ ವಸ್ತುಗಳು, ನಿಮ್ಮ ಬ್ಯಾಗ್ಸ್ ಎಲ್ಲ ಒಂದು ಕಡೆ ಇಟ್ಟಿರ್ತಾರಲ್ವ, ಅದೆಲ್ಲ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಲಾಸ್ಟ್ ಬೆಲ್ ಆಗೋವರೆಗೂ ಎಕ್ಸಾಮ್ ಹಾಲ್ ಒಳಗಡೆನೇ ಇದ್ಬಿಟ್ಟು ಮತ್ತು ಆಚೆ ಬಂದಾಗ ಆ ಬ್ಯಾಗ್ಸು, ಬುಕ್ಸು ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡೇ ಆಚೆ ಬರಬೇಕು. ಒಂದ್ಸಲ ಆಚೆ ಬಂದುಬಿಟ್ಟು ಮತ್ತೆ ನಂದು ಅದು ಕಳೆದೋಯ್ತು, ಇದು ಕಳೆದೋಯ್ತು ಅಂತ ಒಳಗಡೆ ಹೋಗಿ ಸರ್ಚ್ ಮಾಡೋ ಥರ ಇಲ್ಲ. ಇದಿಷ್ಟು ನಾಳೆ ನಡೀತಾ ಇರೋಂಥ ಎಕ್ಸಾಮ್ ಯಾರ್ಯಾರೆಲ್ಲ ಅಟೆಂಡ್ ಆಗ್ತಿದ್ದಾರೋ ಅಭ್ಯರ್ಥಿಗಳು ಅವರೆಲ್ಲ ಅನುಸರಿಸಬೇಕಾದಂಥ ನಿಯಮಗಳು. ಇದನ್ನು ಮಸ್ಟ್ ಆ್ಯಂಡ್ should ಅನುಸರಿಸಲೇಬೇಕು.